ಅಮ್ಮ ಫೀಸಿಗೆ ಒನ್ ರುಪಿ ಒಂಜಿ ರೂಪಾಯಿ ಕಮ್ಮಿ ಆತಿನೇಕ್ ಎನ್ನ ಅಮ್ಮ ಅರ್ನ ಕರಿಮಣಿನ್ ಅಡವ್ದಿತ್ತು ಎಂಕ್ಲೆಗ್ ಆ ಒನ್ ರುಪಿ ಕಂತ್ ಕೊಡ್ತೇರು ಫೀಸ್ ಕಟ್ಟರೆ. ಯಾನ್ ಫಸ್ಟ್ ಎನ್ನ ಕಾಸುಡು ಅಮ್ಮಗ್ ದೆತ್ತ್ ಕೊರ್ತೀನಿ ಯಾನ್ ಕರಿಮಣಿ ಆಲು ಕಾಸ್ಬೋದು ಕರಿಮಣಿ ದೆತ್ತ್ ಕೊರ್ತೆ. ಅಪ್ಪ ನಂಗೆ
ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಕೇಳಿದ್ರಲ್ವಾ anyshree ಅವರ ಕಷ್ಟದ ದಿನಗಳು ಹೇಗಿದ್ವು ಅನ್ನೋದನ್ನ. ಚಿಕ್ಕ ವಯಸ್ಸಲ್ಲೇ anyshree ಅನುಭವಿಸಿದ್ದು ನರಕದ ದಿನಗಳನ್ನ. ಅಪ್ಪ ಎಲ್ಲರನ್ನ ಬಿಟ್ಟು ಹೋಗಿದ್ರು. anyshree ಅಪ್ಪ ಎಲ್ಲರನ್ನ ಬಿಟ್ಟು ಹೋದಾಗ ಅನುಶ್ರೀಗೆ ಇನ್ನೂ ಚಿಕ್ಕ ವಯಸ್ಸು. anyshree ಅಮ್ಮಗೆ ಅಯ್ಯೋ ಮುಂದೇನನ್ನೋ ಚಿಂತೆ ಶುರುವಾಗುತ್ತೆ. ಮಗಳನ್ನ ಸಾಕೋದು ಹೇಗೆ, ಕಟ್ಕೊಂಡ ಗಂಡನೇ ಮೋಸ ಮಾಡಿಬಿಟ್ಟ ಅನ್ನೋ ನೋವು ಒಂದ್ ಕಡೆ. ಆತ್ಮೀಯರೇ, ಮಗಳು ಅನುಶ್ರೀಯನ್ನ ಶಾಲೆಗೆ ಸೇರಿಸೋದಿಕ್ಕೆ ಅಮ್ಮ ಜಸ್ಟ್ ಒಂದೇ ಒಂದು ರೂಪಾಯಿಗೆ ತೆಗೆದುಕೊಂಡ ಆ ನಿರ್ಧಾರ ಏನು, ತಾಳಿ ಸರವನ್ನ ಅಡ ಇಟ್ಟಿದ್ಯಾಕೆ? ಅಂದಿನ ಕಷ್ಟದ ದಿನಗಳನ್ನ ಅನುಶ್ರೀಯವರೇ ಎಳೆ ಎಳೆಯಾಗಿ ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಕರಿಮಣಿ ಇಜ್ಜತ ಅಂಚ ಮಾತ ಪಂಡದು. ಸೊ ಯಾನ್ ಅಪ್ಪಗ ಯಾನ್ ಹಠ ಮಂತಿನ ಎಂಚಿನ ಪಂಡ ನೋ.
ಆತ್ಮೀಯರೇ, ನಟಿ anyshree ಬಳಿ ಈಗ ಕೋಟಿ ಕೋಟಿ ದುಡ್ಡು, ಮನೆ, ಕಾರು, ಆಸ್ತಿ ಪಾಸ್ತಿ ಎಲ್ಲ ಇದೆ. ಆದ್ರೆ anyshree ಬಾಲ್ಯದ ದಿನಗಳು ಮಾತ್ರ ಆಗದ ವೈರಿಗೂ ಬೇಡ. ಶಾಲೆ ಫೀಸ್ ಕಟ್ಟೋಕೆ ಜಸ್ಟ್ ಒಂದೇ ಒಂದು ರೂಪಾಯಿ ಕಮ್ಮಿ ಆಗಿದ್ದಕ್ಕೆ anyshree ತಾಯಿ ಮಾಂಗಲ್ಯ ಸರವನ್ನೇ ಅಡ ಇಟ್ಟಿದ್ರಂತೆ. ಮಾಂಗಲ್ಯ ಸರ ಅಡ ಇಟ್ಟು ಮಗಳನ್ನ ಓದ್ಸಿದ್ರು. ಆತ್ಮೀಯರೇ, ನೀವೇ ಊಹೆ ಮಾಡ್ಕೊಳ್ಳಿ, ಜಸ್ಟ್ ಒಂದೇ ಒಂದು ರೂಪಾಯಿ ಕಮ್ಮಿ ಆಗಿದ್ದಕ್ಕೆ ತಾಳಿ ಸರವನ್ನೇ ಅಡ ಇಟ್ರು ಅಂದ್ರೆ anyshree ಎಷ್ಟು ಕಷ್ಟಪಟ್ಟು ಜೀವನ ನಡೆಸಿರಬಹುದು ಅನ್ನೋದನ್ನ. ಚಿಕ್ಕಂದಿನಲ್ಲಿ ತೀರಾ ಕಡು ಬಡತನ ಇದ್ದಿದ್ರಿಂದಲೇ ಅನುಶ್ರೀಯಾಗಲಿ ಅವರ ತಾಯಿಯನ್ನಾಗಲಿ ಯಾರೂ ಕೂಡ ಅವರ ಕುಟುಂಬದವರು ಯಾವ ಫಂಕ್ಷನ್ಗೂ ಕರೀತಾ ಇರಲಿಲ್ಲ. ಬಡವರು ಅನ್ನೋ ಕಾರಣಕ್ಕೆ anyshree ಕುಟುಂಬದವರೇ ಸಿಕ್ಕಾಪಟ್ಟೆ ಹೀಯಾಳಿಸ್ತಿದ್ರಂತೆ. ಕತ್ತಲ್ಲಿ ಮಾಂಗಲ್ಯ ಸರ ಇಲ್ಲ ಅಂತ ಫಂಕ್ಷನಿಗೆ ಕರೆಯೋದು ಬೇಡ ಅಂತ ಚುಚ್ಚಿ ಚುಚ್ಚಿ ಮಾತನಾಡಿಸ್ತಿದ್ರಂತೆ. ಆತ್ಮೀಯರೇ, ಅಂದೇ anyshree ಒಂದು ನಿರ್ಧಾರ ತೆಗೆದುಕೊಂಡಿದ್ರು. ಆಡ್ಕೊಂಡವರ ಮುಂದೆ ನಾನು ನನ್ನಮ್ಮ ರಾಣಿಯಂತೆ ಮೆರಿಬೇಕು, ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ anyshree ಆಗಲೇ ಕನಸು ಕಂಡಿದ್ರು. ಅಂದ್ಕೊಂಡಿದ್ದನ್ನ ಸಾಧಿಸಿ ತೋರಿಸಿದ್ದಾರೆ. ಸಾಧನೆ ಅಂದ್ರೆ ಇದೇ ಅಲ್ವಾ? ಆತ್ಮೀಯರೇ, ನಿಜಕ್ಕೂ anyshree ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಒಂದು ಹೆಣ್ಣುಮಗಳಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಆತ್ಮೀಯರೇ, anyshree ಈಗ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಏನ್ ಬೇಕೋ ಅದನ್ನ ಆ ಕ್ಷಣಕ್ಕೆ ಕೊಂಡ್ಕೊಳ್ಳೋ ಸಾಮರ್ಥ್ಯ ಇದೆ. ಆದ್ರೆ ಇದ್ಯಾವುದು ಅನುಶ್ರೀಗೆ ಈಸಿಯಾಗಿ ಸಿಕ್ಕಿದ್ದಲ್ಲ. ಹಗಲಿರುಳು ಕಷ್ಟಪಟ್ಟಿದ್ದಾರೆ. ಬದುಕಿದ್ರೆ ರಾಣಿಯಂತೆ ಬದುಕಬೇಕು ಅನ್ನೋ ಆ ಅಚಲ ನಿರ್ಧಾರ, ಕಠಿಣ ಪರಿಶ್ರಮವೇ ಇವತ್ತು ಅನುಶ್ರೀಯನ್ನ ಈ ಮಟ್ಟಕ್ಕೆ ಬೆಳೆಸಿದ್ದು. ಆತ್ಮೀಯರೇ, ಅನುಶ್ರೀಗೆ ಯಾವತ್ತಿದ್ರೂ ಅವರಮ್ಮನೇ ಹೀರೋ. ಯಾಕಂದ್ರೆ ಮಗಳನ್ನ ಅಷ್ಟು ಕಷ್ಟಪಟ್ಟು ಓದಿಸಿದ್ದಾರೆ. ಮಗಳಿಗಾಗಿ ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದಿದ್ದಾರೆ.
ಆತ್ಮೀಯರೇ, ನಿಮಗೆ ಇಲ್ಲಿ ಮತ್ತೊಂದು ವಿಷಯವನ್ನ ಹೇಳಲೇಬೇಕು. anushree ಎಜುಕೇಶನ್ ಎಲ್ಲ ಮುಗಿದ ಬಳಿಕ ಫಸ್ಟ್ ಸ್ಯಾಲ್ರಿಯಲ್ಲೇ ಅಮ್ಮನಿಗೆ ಮಾಂಗಲ್ಯ ಸರ ಮಾಡ್ಕೊಡ್ಸಿದ್ರಂತೆ. ಆ ಖುಷಿಯನ್ನ ಅವರಮ್ಮ ಯಾವತ್ತೂ ಮರೆಯೋದೇ ಇಲ್ಲ. ಏನೂ ಇಲ್ಲದೆ ಬೆಂಗಳೂರಿಗೆ ಬರಿಗೈಯಲ್ಲಿ ಬಂದ anushree ಈಗ ಫೇಮಸ್ anchor. anushree ಆಂಕರಿಂಗ್ ಅಂದ್ರೆ ಇಷ್ಟಪಟ್ಟು ನೋಡೋ ಅದೆಷ್ಟೋ ಮಂದಿ ಇದ್ದಾರೆ. ಕೈಯಲ್ಲಿ ಕಾಸಿದೆ, ನೇಮು ಫೇಮು ಎಲ್ಲವನ್ನ ಸಂಪಾದಿಸಿದ್ದಾರೆ ನಟಿ anushree. ಆತ್ಮೀಯರೇ, ಮತ್ತೊಂದು ವಿಷಯ ಏನು ಅಂದ್ರೆ anushree ಫ್ಯಾನ್ಸ್ ಯಾವಾಗ್ಲೂ ಕೇಳ್ತಾ ಇರ್ತಾರಲ್ವಾ, anushree ಮೇಡಮ್ ನಿಮ್ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ. ಆತ್ಮೀಯರೇ, anushree ಬದುಕಿನ ಕಥೆಯನ್ನ ನೀವೇ ಕೇಳಿದ್ದೀರಾ. ಅಪ್ಪ ಅನ್ಸ್ಕೊಂಡವ ಹೆಂಡತಿ ಮಗಳನ್ನ ಬಿಟ್ಟು ನಡು ನೀರಲ್ಲಿ ಕೈ ಬಿಟ್ಟು ಹೋದ. ಅಮ್ಮ ಮಗಳನ್ನ ಸಾಕೋದಕ್ಕೆ ಅದೆಷ್ಟು ಕಷ್ಟಪಟ್ಟಿದ್ರು, ಬದುಕಲ್ಲಿ ಅದೆಷ್ಟು ನೋವು ಕಂಡಿದ್ರು ಅನ್ನೋದನ್ನ. anushree ಅವರ ಅಮ್ಮನ ಕಷ್ಟದ ದಿನಗಳನ್ನ ಕಂಡಾರೆ ಕಂಡ anushree ಮದುವೆ ಅಂದ್ರೇನೆ ಭಯ ಬೀಳುವಂತಾಗಿದೆ. ಮದುವೆ ಆದ್ರೆ ಲೈಫ್ನಲ್ಲಿ ನಾನಂದುಕೊಂಡಷ್ಟು ಸುಂದರವಾಗಿರುತ್ತಾ ಅನ್ನೋ ನೋವು ಈಗಲೂ ಕಾಡ್ತಾ ಇರುತ್ತೆ. ಆತ್ಮೀಯರೇ, anushree ಬಾಳು ಬಂಗಾರವಾಗ್ಲಿ. anushree ತಾವು ಅಂದ್ಕೊಂಡಿದ್ದಕ್ಕಿಂತ ಸುಂದರ ಜೀವನ ನಡೆಸಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.